ಕ್ಷೇತ್ರ ದೇವರಾದಂತಹ ಸಪರಿವಾರ ದೇವರುಗಳನ್ನು ಸ್ಮರಿಸುತ್ತಾ ಕಲ್ಪವೃಕ್ಷ ಪುನಶ್ಚೇತನ ಶಿಬಿರ ಎನ್ನುವಂತಹದ್ದು ಇವತ್ತಿನ ಭಾಗವತರಾದಂತಹ ಚಿನ್ಮಯ ಭಟ್ ಕಲ್ಲಡ್ಕ, ಅದೇ ಪ್ರಕಾರವಾಗಿ ಚೆಂಡೆ ಮದ್ದಳೆಯಲ್ಲಿ ಸಹಕರಿಸುವಂತಹ ಶ್ರೀಯುತ ಚಂದ್ರಶೇಖರ ಆಚಾರ್ಯ ಗುರುವಾನಿಕೆರೆ, ವಿಕಾಸ್ ಇವರೊಂದಿಗೆ ಸ್ತುತಿಪದ್ಯದೊಂದಿಗೆ ಪೂಜ್ಯರಾದಂತಹ ತಂತ್ರಿವರೇಣ್ಯರು ಹಾಗೆ ಸಂಪನ್ಮೂಲ ವ್ಯಕ್ತಿಗಳು ದೀಪವನ್ನು ಬೆಳಗುವುದರ ಮುಖಾಂತರವಾಗಿ ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಶ್ರೀತರಾದಂತಹ ಕೃಷ್ಣರಾಜ ತಂತ್ರಿವರೇಣ್ಯರು ಹಾಗೆ ಯಕ್ಷ ಶ್ರೀಹರಿ ಬಳಗದ ಪದ್ಮರಾಜ ತಂತ್ರಿಯವರು, ಸುಣ್ಣಂಬಳ ವಿಶ್ವೇಶ್ವರ ಭಟ್ರು, ವಾಸುದೇವ ರಂಗ ಭಟ್ರು, ಹರೀಶ್ ಭಟ್ ಬಳಂತಿಮೊಗರು ವೇದಿಕೆಗೆ ಬರಬೇಕು ಅಂತೇಳಿ ಕೇಳಿಕೊಳ್ತಿದ್ದಾರೆ.
ಗುರುಗಣಾಧಿಪತಯೇ ನಮಃ. ಆ ಆ ಗಜಮುಖದವಗೆ ಗಣಪಗೆ ಚೆಲ್ವ ತ್ರಿಜಗ ವಂದಿತ ನೀಗಾರತಿ ಇತ್ತಿರೇ ಆರತಿ ಬೆಳಗಿರೇ. ಗಜಮುಖದವಗೆ ಗಣಪಗೆ ಒಳ್ಳಿತಾದವನು ತೆಂಗಿನಕಾಯಿ ಕಡಲೆಯ ಎಳ್ಳುಂಡೋಳಿಗೆ ಕಪ್ಪು ಮೆಲುವವಗೆ ಬೆಳ್ಳಿಯ ಹುರಿಗೆಚ್ಚೆಗಳ ಕಟ್ಟಿ ಕುಣಿಯುವ ಡೊಳ್ಳಿನ ಗಣಪಗಾರತಿ ಎತ್ತೀರಿ ಆರತಿ ಬೆಡಗಿರಿ. ಗಜಮುಖದವಗೆ ಗಣಪಗೆ ದೇವತೆಗಳ ಕೈಯ ಕಪ್ಪವ ಕೊಂಬಗಿ ದಾವಾಗ್ನಿಯಲ್ದ ದೀನಲಿವಗಿ ಆವಾಗ ಮನದಲ್ಲಿ ನೆನೆದರಿಷ್ಟಾರ್ಥವ ಈವ ಗಣೇಶಗಾರತಿ ಎತ್ತೀರೆ ಆರತಿ ಬೆಳಗಿರಿ ಗಜಮುಖದ ಬಗೆ ಗಣಪಗೆ. ಕರದೊಳು ಪರಶುಪಾಶಾಂಕುಶಧಾರಿಗೆ ಹರುಷದಿ ಭಕೂತರ ಪೊರೆವ ಬಗೆ ಉರಗಭೂಷಣನ ಕುಮಾರ ಗಜವದನನ ಚರಣ ಕಮಲಕ್ಕೆ ಆರತಿ ಎತ್ತಿರೆ ಆರತಿ ಬೆಳಗಿರೆ ಗಜಮುಖದವಗೆ ಗಣಪಗೆ. ಕನ್ನಡಿಗರ ಹೆಮ್ಮೆಯಿದುವೆ ಈ ಕಲಾ ಸಿರಿ. ಕನ್ನಡಿಗರ ಹೆಮ್ಮೆಯಿದುವೆ ಈ ಕಲಾಸಿರಿ.
ಕನ್ನಡಮ್ಮ ಪೊರೆದ ಬಳಗ ಯಕ್ಷ ಶ್ರೀಹರಿ. ಚೆಂಡೆ ಮೃದಂಗ ತಾಳಗಾನ ಪುಳಕ ನೋಡಿರಿ, ಕಂಡು ಕಲೆಯು ಎಂದು ನಿಜವೂ ಮನಸ್ಸಿಗೆ ಸಿರಿ. ಮೋಡಿ ಮಾಡುವ ವಾಕ್ಸಮರ ವಾದ ವೈಖರಿ, ತೀಡಿ ತಿದ್ದಿ ಪೇಳ್ವ ರಚನಾ ಮಾತಿನ ಝರಿ. ಶ್ರೀದೇವಿ ಮೆಚ್ಚಿಕುಂಬ ಸೇವೆಯ ಸಿರಿ, ದೇವಹರಿಯು ಕೊಟ್ಟವರವು ರಚನೆಯ ಪರಿ. ದೇವಗರಿಯು ಕೊಟ್ಟ ಬರವೋ ರಚನೆಯ ಪರಿ. ಪಾರ್ತಿ ಸುಬ್ಬ ಕೊಡುಗೆ ಕೊಟ್ಟ ಯಕ್ಷಗಾನ ಕೇಸರಿ, ಕೀರ್ತಿ ಶಿಖರ ಏರಿಗಿಹುದು ಕಲೆಯ ಆಸಿರಿ. ಚಂಪು ತಮ್ಮ ಬೇಡಿಕೊಳ್ಳುವ ಕಲೆಯ ಉಳಿಸಿರಿ, ಇಂಪು ಕೊಡುವ ಯಕ್ಷಗಾನ ಬೆಳೆಸು ಶ್ರೀಹರಿ. ಕನ್ನಡಿಗರ ಹೆಮ್ಮೆ ಇದುವೇ ಈ ಕಲಾಸಿರಿ, ಯಕ್ಷ ಶ್ರೀಹರಿ. ಯಕ್ಷ ಶ್ರೀಹರಿ.